ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದು ನಿಮ್ಮ NAANI KEERI News. ನಾನು ನಿಮ್ಮ ಜಿ ವಿ ಸುಬ್ಬರಾವ್. ವಿಜಯನಗರ ಜಿಲ್ಲೆಯ ಮರಿಯಮ್ಮನಹಳ್ಳಿಯ ಆರಾಧ್ಯ ದೈವಗಳಾದ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಹಾಗೂ ಶ್ರೀ ಆಂಜನೇಯ ಸ್ವಾಮಿಗಳ ನೂತನ ಜೋಡು ರಥಗಳ ನಿರ್ಮಾಣಕ್ಕೆ ಮರಿಯಮ್ಮನಹಳ್ಳಿಯ ಮುಸ್ಲಿಂ ಸಮುದಾಯದವರು ದೇಣಿಗೆ ನೀಡಿದ್ದಾರೆ.
ಇಷ್ಟು ಸಮಯದವರೆಗೆ ನಮ್ಮ ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಮಾತನಾಡಿದರು.
ಈ ಕುರಿತು ಒಂದು ವರದಿ ನಿಮ್ಮೊಂದಿಗೆ.
ಹಿಂದೂ ಮುಸ್ಲಿಂ ಬಾಂಧವ್ಯದ ಬಗ್ಗೆ ತುಂಬ ಚೆನ್ನಾಗಿ ಅವ್ರು ಹೇಳ್ಕೊಂಡ್ರು. ನಿಜವಾಗಿಯೂ ನಾರಾಯಣ ದೇವರ ಕೆರೆ ಬಿಟ್ಟು ಬಂದಾಗಲಿಂದ, ಇಲ್ಲಿ ಮರಿಯಮ್ಮನಹಳ್ಳಿಯಲ್ಲಿ ಬಂದಾಗಲಿಂದ ಹಿಂದೂ ಮುಸ್ಲಿಂ ಬಾಂಧವರು ಅಣ್ಣ ತಮ್ಮಂದ್ರಂತೆ ಇದ್ದೇವೆ. ನಮ್ಮಲ್ಲಿ ನಮ್ಮ ವೈಯಕ್ತಿಕವಾಗಿ ನೋಡಿದ್ರಂತೂ ನಮ್ಮಲ್ಲಿ ಎಲ್ಲರೂ ಮುಸ್ಲಿಮ್ಸೇ ಜಾಸ್ತಿ ನಮ್ಮಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ನಮ್ಮ ಮಿಲ್ಲಲ್ಲಾಗಲಿ, ನಮ್ಮ ಅಂಗಡಿಯಲ್ಲಾಗಲಿ ಮೊದಲಿಂದನೂ ಹಿಂದೂ ಮುಸ್ಲಿಂ ಬಾಂಧವ್ಯ ಹೀಗೆ ನಡೆದುಕೊಂಡು ಬಂದಿದೆ. ಪ್ರತಿಯೊಂದು ರಥೋತ್ಸವದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮುಸ್ಲಿಮರು ಭಾಗವಹಿಸ್ತಾರೆ. ಆಮೇಲೆ ಜಾತ್ರೆಯಲ್ಲಂತೂ ನೋಡಿದರೆ ನಾಲ್ಕು ಐದು ದಿವಸ ಜಾತ್ರೆಯಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಮುಸ್ಲಿಂ ಮಹಿಳೆಯರು ಬಂದು ಜಾತ್ರೆ ಮಾಡ್ತಾರೆ. ಈ ರೀತಿ ಯಾವುದೇ ರೀತಿಯ ಗಲಭೆಗಳ ಉಂಟಾಗದಂತೆ, ಯಾವುದೇ ರೀತಿಯ ತೊಂದರೆ ಆಗದಂತೆ ಅಣ್ಣ ತಮ್ಮಂದರಂತೆ ಬಾಳ್ವೆ ಮಾಡ್ಕೊಂಡು ಹೋಗಿದ್ದಾರೆ. ಇದು ಒಂದು ಸೌಹಾರ್ದ ವಾತಾವರಣ ಇದೇ ರೀತಿ ಮುಂದುವರೀಲಿ.
ಮುಸ್ಲಿಂ ಸಮುದಾಯದ ಬಗ್ಗೆ
ಇವತ್ತು ಮುಸ್ಲಿಂ ಸಮುದಾಯದವರು ಇವತ್ತಲ್ಲ, ನಾರಾಯಣ ದೇವರ ಕಡೆಯಿಂದ ಕೂಡ ಈ ಹಳೆ ತೇರು ಕೂಡ ತರೋದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರು ಬಾಬಾ ಸಾಹೇಬ್ ಅಂತಂದೇಳಿ ಒಬ್ಬರು ಯಜಮಾನ್ರಿದ್ದರು. ಆ ಕಾಲದಿಂದ ಕೂಡ ಮುಸ್ಲಿಂ ಸಮುದಾಯ ನಮ್ಮ ಊರಿನ ಎಲ್ಲ ಸಮುದಾಯದ ಜೊತೆಗೆ ಕೆಲಸ ಮಾಡ್ಕೊಂತ ಬಂದಿರತಕ್ಕಂಥ ಸಮುದಾಯ. ಆ ತೇರಿನ ಗಾಲಿ ಒಂದು ಸೊನ್ನೆಗೆ ಅವತ್ತಿನ ಪೈಲ್ವಾನರು ಇರ್ತಕ್ಕಂಥವ್ರು ರೆಡ್ಡಿ ರಾಜಣ್ಣಪ್ಪನು ಅವ್ರು ಇರ್ಬೋದು, ಹಲವಾರು ಪೈಲ್ವಾನರು ಕೂಡ ಒಂದು ಸ ಗಾಲಿಗೆ ಸೊನ್ನೆ ಆಗ್ತಕ್ಕಂಥ ಕಾರ್ಯದಲ್ಲಿ ಭಾಗವಹಿಸ್ತಿದ್ರು. ಅದಲ್ಲದೆ ಮುಸ್ಲಿಂ ಸಮುದಾಯದವರು ಅಷ್ಟು ಜನಾಂಗದವರು ಈ ತೇರಿನ ಬಗ್ಗೆ ಅಪಾರವಾದಂಥ ಗೌರವ ಇಟ್ಕೊಂಡಿರ್ತಕ್ಕಂಥವ್ರು, ಭಕ್ತಿ ಇಟ್ಕೊಂಡಿರ್ತಕ್ಕಂಥವ್ರು ಜನ. ಯಾಕಂತಂದರೆ ಈ ತೇರಿಗೆ ನಮ್ಮ ನಾರಾಯಣ ದೇವರ ಕೆರೆ ಆಂಜನೇಯ ಸ್ವಾಮಿ ಮತ್ತು ಲಕ್ಷ್ಮಣ ಸ್ವಾಮಿ ಗುಡಿಗೆ ಕಂಪಲ್ಸರಿಯಾಗಿ ಆ ದಿನ ಎಲ್ಲರೂ ಕೂಡ ಕಾಯಿರ್ಕೊಂಡು ಬರ್ತಕ್ಕಂಥದ್ದು ನಾವು ಸಣ್ಣ ಹುಡುಗರಿಂದ ನೋಡ್ತಾ ಇದ್ದೀವಿ.
ಕೊಡ್ಬೋದು, ಕೋಟಿ ರೂಪಾಯಿ ಕೊಡ್ಬೋದು. ಮನೆ ಕೆಲಸ ಮಾಡೋಕ್ಕೆ ಟೈಮ್ ಇರೋದಿಲ್ಲ, ಅದೆಲ್ಲ ಬಿಟ್ಟು ಅವ್ರ ಬಿಸ್ನೆಸ್ಸು, ಅವ್ರ ಕೆಲಸ, ಅವ್ರ ಟೈಮು ಪ್ರತಿಯೊಂದು ತೆಗೆದ್ಬಿಟ್ಟು ಈ ಒಂದು ಸಮಾಜದ ಕೆಲಸ ಇವತ್ತು ನಾವು ನಿಂತು ಮಾಡೋಣ ಅಂತೇಳಿ ಆ ಕಮಿಟಿ ಒಳಗಡೆ ಏನು ಕಮಿಟಿ ಇದೆ, ಆ ಸಮಿತಿ ಇದೆ, ಅವರೆಲ್ಲರೂ ಸೇರಿ ಮಾಡಿದ್ದಾರೆ. ಅದರಲ್ಲಿ ಸ್ಪೆಷಲಾಗಿ ಈ ಎರಡು ಎರಡು ವ್ಯಕ್ತಿಗಳು ಎರಡು ವ್ಯಕ್ತಿಗಳು ಎಲ್ಲರೂ ಸೇರಿ ಎಲ್ಲ ಪ್ರತಿಯೊಂದು ಕೆಲಸ ಬಿಟ್ಟು, ಮನೆ ಕುಟುಂಬ ಕೆಲಸ ಬಿಟ್ಟು, ತಮ್ಮ ಬಿಸ್ನೆಸ್ ಬಿಟ್ಟು, ಎಲ್ಲ ಬಿಟ್ಟು ತಾಂಬಂದು ಮಾಡಿದಾರಲ್ಲ, ಅದು ದೇ ದೇಣಿಗೆ ಕೊಡೋ ಕೆಲಸ ಅಲ್ಲ, ಅದು ನಿಂತು ಮಾಡೋ ಅಂಥ ವ್ಯಕ್ತಿನ ಆ ಹನುಮಪ್ಪ ಆಶೀರ್ವಾದ ಮಾಡಿದ್ದಾನೆ.
ಇಲ್ಲ, ಹೆಸರು ಹೇಳ್ಬೇಡ, ಹೆಸರು ಹೇಳ್ಬೇಡ.
ಆ ದೇವರು ಮತ್ತೆ ಅವ್ರನ್ನ ಇಂಥ ಕಾರ್ಯರೂಪಕ್ಕೆ ತರ ಅಂಥ ಕೆಲಸನ ಒಳ್ಳೆ ಒಳ್ಳೆ ಕೆಲಸಗಳು ಮಾಡೋಕ್ಕೆ ಆಶೀರ್ವಾದ ಮಾಡಲಿ ಅಂತೇಳಿ ಈ ಮೀಡಿಯಾ ಮುಖಾಂತರ ಧನ್ಯವಾದಗಳನ್ನು ತಿಳಿಸ್ತೀನಿ.
ತೇರಿನ ಬಗ್ಗೆ ಒಂದಿಷ್ಟು ಮಾತಾಡ್ರಿ ಈಗ ಹೇಳಿದ್ರೆ.
ಏಳ್ನೂರು ವರ್ಷದ ಹಿಂದಿನ ತೇರು ಅವಾಗ ನಾಣಿಕೇರಿ ಅಂತೇಳಿ ಡ್ಯಾಮ್ನಲ್ಲಿ ಇತ್ತು. ಡ್ಯಾಮ್ ಕಟ್ಟಕಾರ ನಾಣಿಕೇರಿ ಮುಳುಗ್ಬಿಡ್ತು. ಆವಾಗ ಮುಳುಗಕಾರ ಇದು ಎಪ್ಪತ್ತೆರಡರ ಮುಳುಗಾರ ಅದನ್ನು ನಾವೇನು ಊರು ಬಿಟ್ಟು ಬರೋಂಥ ಪರಿಸ್ಥಿತಿ ಬಂತು. ಅವತ್ತು ಹಿಂದೂ ಮುಸ್ಲಿಮ್ಸ್ ಅಂತೇಳಿ ಊರು ಬಿಟ್ಟಿಲ್ಲ, ಎಲ್ಲ ಒಂದು ಮಾನವ ಜನ್ಮ ಅಂತೇಳಿ ಊರು ಬಿಟ್ಟಿದ್ದೀವಿ. ಅದೇ ರೀತಿ ಮಾನವ ಜನ್ಮ ಕೊಟ್ಟಿದ್ದಾನೆ ಭಗವಂತ ಅಂತೇಳಿ ಎಲ್ಲರೂ ಅದೇ ರೀತಿ ಬೆಳಿತಿದ್ದೀವಿ, ಅದೇ ರೀತಿಯಲ್ಲೇ ಇದ್ದೀವಿ. ಅವಾಗ ಬಾಬಾ ಸಾಹೇಬ್ ಅಂತೇಳಿದ್ರಂತೆ, ಅವ್ರ ಜೊತೆಯಲ್ಲಿ ಇವರು ಸೇರಿ ಅವ್ರ ಇವ್ರ ಜೊತೆಯಲ್ಲಿ ಅವರು ಸೇರಿ ಎಲ್ಲ ಕೆ ಜನ ಸೇರಿ ಅವತ್ತು ತೇರು ತಂದಿದ್ರು.
ಎಲ್ಲ ಜನಾಂಗ ಸೇರಿ.
ಇವತ್ತಿಗೆ ಐವತ್ತೈದು ಐವತ್ತಾರು ವರ್ಷ ಆಯಿತು. ಅದನ್ನು ಏಳ್ನೂರು ವರ್ಷ ಆಗಿದ್ದಕ್ಕೋಸ್ಕರ ಇವತ್ತೇನ ಇವಾಗ ಹೇಳಿದ್ದೀನಿ ನಾನು, ಆ ಸ ಒಂದು ಕು ಇದು ಸಮ ಸಮಿತಿ ಏನಿದೆ, ಅಧ್ಯಕ್ಷರು ಉಪಾಧ್ಯಕ್ಷರು ಸೇರಿ ಆ ಏಳ್ನೂರು ವರ್ಷದ ತೇರಿನ ಹಿಂದೆ ಇವತ್ತೇನೋ ಒಂದು ಮಾಡೋಣ ಅಂತೇಳಿ ಎಲ್ಲರೂ ಸೇರಿ ಕೂಡಿ ಕುಂತ್ಕೊಂಡು ಮಾಡಿದಾರಲ್ಲ, ಆ ಪ್ರೀತಿ ವಿಶ್ವಾಸಕ್ಕೋಸ್ಕರ ನಾವು ಅಲ್ಲಿದ್ದ ನಾವು ಹಿಂದೂ ಮುಸ್ಲಿಮ್ಸ್ ಒಂದೇ ಆಗಿ ಬಂದಿದ್ದೀವಿ. ನಾವು ಅದಕ್ಕೆ ಹೋಗಿ ಕೈ ಜೋಡ್ಸೋಣ ಅಂತೇಳಿ ಎಲ್ಲರೂ ಜೋಡಿಸಿದ್ದೀವಿ. ಏನೋ ಒಂದು ಮೆಸೇಜ್ ಏನಂದರೆ, ನಮಗೆ ಇವತ್ತು ಮೈನಾರಿಟಿ ಮರಿಯಮ್ಮನಹಳ್ಳಿ ನಾವು ಇಲ್ಲಿದ್ದೀವಿ, ಆ ಸಮ ಮುಸ್ಲಿಂ ಸಮಾಜದವ್ರು ಎಲ್ಲ ಈ ಊರಿನ ಮುಖಂಡರು ಎಲ್ಲರೂ ಸೇರಿ ಮುಸ್ಲಿಂ ಸಮಾಜಕ್ಕೊಂದು ಇರಲಿ ಒಂದು ಕೊಡುಗೆ ಕೊಡೋಣ ಅಂತೇಳಿ ಇವತ್ತು ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಮಾಡಿದ್ದಾರೆ. ಆ ನಾಣಿಕೆರೆಪ್ಪನ ಆಶೀರ್ವಾದ, ಇಡೀ ಊರಿನ ಆಶೀರ್ವಾದ, ಹಿಂದೂ ಮುಸ್ಲಿಮ್ಸ್ ಯಾವುದು ನೋಡಲಾರ್ದೆ ಕುಂದಿರಿಸಿ ಸರಿಸಮವಾಗಿ ಕೂಡಿ ಬಾಳೋಣ ಅಂತೇಳಿ ನನಗೆ ಸ್ಥಾನಮಾನ ಕೊಟ್ಟು ಇವತ್ತು ಜೊತೆಯಲ್ಲಿ ಇಟ್ಕೊಂಡು ಬಾರಪ್ಪ ಅಂತೇಳಿ ಕರ್ಕೊಂಡು ಹೋಗ್ತಿದ್ರೆ, ಅದೇ ರೀತಿ ಇದೇ ಪ್ರೀತಿ ವಿಶ್ವಾಸ ನಾವು ನಮ್ಮ ಇದು ಕೊನೆ ಆಗೋವರೆಗೂ ಇದೇ ಇರಲಿ ಅಂಥೇಳಿ ನಾನು ಅವರಲ್ಲಿ ಬೇಡ್ಕೊಳ್ತೀನಿ. ಆ ಸ ಹನುಮಪ್ಪ ನಾಣಿಕೇರಪ್ಪಗೆ ಆಶೀರ್ವಾದವನ್ನು ಕೇಳ್ತೇನೆ.
ನಾನು ಸತೀಶ್ ಅಂತ, ಲಕ್ಷ್ಮೀನಾರಾಯಣ ಸ್ವಾಮಿ ಆಂಜನೇಯ ಸ್ವಾಮಿ ಅಭಿವೃದ್ಧಿ ಸಮಿತಿಯ ನಾನು ಒಬ್ಬ ಸದಸ್ಯ. ಈಗ ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ ಸೆಪ್ಟೆಂಬರ್ ಒಳಗೆ ಒಂದು ಹೊಸ ಒಂದು ಏನು ಎಮ್ ಎಲ್ ಎಗಳು ಆಯ್ಕೆ ಆದರು. ಅಪ ಅವಾಗೆ ಶ್ರೀ ನೇಮಿರಾಜ್ ನಾಯ್ಕರು ನಮ್ಮ ಕ್ಷೇತ್ರದ ಒಬ್ಬ ಎಮ್ ಎಲ್ ಎಗೆ ಆಯ್ಕೆ ಆದರು. ಅದಾದ ನಂತರ ಅವರು ಈ ಒಂದು ದೇವಸ್ಥಾನದ ಮತ್ತು ಈ ರಥಗಳ ಸಲುವಾಗಿ ಒಂದು ಅಭಿವೃದ್ಧಿ ಸಮಿತಿಯನ್ನು ಮಾಡಬೇಕು ಅನ್ನೋ ಒಂದು ಸಂಕಲ್ಪ ಮಾಡಿಕೊಂಡು ಅದರ ಪ್ರಕಾರ ಮಾನ್ಯ ಜಿಲ್ಲಾಧಿಕಾರಿಗಳು ದಿವಾಕರ್ ಸಾಹೇಬ್ರ ಒಂದು ಆದೇಶದ ಮೇರೆಗೆ ಒಂದು ಸಮಿತಿ ನಿರ್ಮಾಣ ಮಾಡಿದರು. ಅದು ಒಂದು ಯಾವ ಒಂದು ಒಳ್ಳೆಯ ಗಳಿಗೆಯಲ್ಲಿ ಸಮಿತಿ ನಿರ್ಮಾಣವಾಯಿತೋ ಗೊತ್ತಿಲ್ಲ. ಆ ಸಮಿತಿ ನಿರ್ಮಾಣವಾದ ಕೆಲವೇ ದಿನಗಳಲ್ಲಿ ನಮಗೆ ಈ ಒಂದು ಆಲೋಚನೆ ಬಂತು, ರಥಗಳು ಪೂರ್ಣ ಶಿಥಿಲಾವಸ್ಥೆ ತಲುಪಿ ಬಿಡ ತಲುಪಿದಾವೆ, ಇನ್ನು ನಮಗೆ ಭಾಳ ಆದರೆ ವರ್ಷ ಎರಡು ವರ್ಷ ಎಳಿಲಿಕ್ಕೂ ಕಷ್ಟ ಆಗುತ್ತೆ ಅನ್ನೋ ಒಂದು ಆಲೋಚನೆ ಬಂದು ಹೊಸ ರಥಗಳ ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಭೇಟಿಯಾಗಲಿಕ್ಕೆ ನಮ್ಮ ಊರಿನವರು ಅಂದರೆ ಈ ಒಂದು ತಳವಾರ ರಾಮಪ್ಪ ಮತ್ತು ಮಂಜು ಎಲಿಗಾರ್ ಮಂಜುನಾಥ್ ಅವರು ಆಗಿದ್ದ ಎಂ ಪಿ ಅವ್ರ ಜೊತೆಗೆ ಹೋದರು. ಹೋಗಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಕಂಡಾಗ ಜಿಲ್ಲಾಧಿಕಾರಿಗಳೇ ಇಲ್ಲಿಗೆ ಮರಬ್ನಳ್ಳಿಗೆ ನಾನು ಒಂದು ದಿವಸ ಬರ್ತೀನಿ, ಬಂದು ಅಲ್ಲಿದು ಏನೈತಿ ನೋಡೋಣ ಅನ್ನೋ ಒಂದು ಮಾತು ಹೇಳಿ ಬಂದು ರಥಗಳು ಮತ್ತು ದೇವಸ್ಥಾನನ ಬಂದು ಎಲ್ಲ ವೀಕ್ಷಣೆ ಮಾಡಿ ಅವಾಗೇ ಒಂದು ಮಾತು ಹೇಳಿದರು. ನಾನು ಈ ಒಂದು ದೇವಸ್ಥಾನದ ಉಳಿತಾಯ ಖಾತೆಯಿಂದ ನಾನೊಂದು ಐವತ್ತು ಲಕ್ಷ ರೂಪಾಯಿ ಒಂದು ಪರ್ಮಿಷನ್ ಕೊಟ್ಟು ನಾನು ನಿಮಗೆ ದುಡ್ಡು ಕೊಡ್ತೀನಿ, ನೀವು ರಥಗಳ ನಿರ್ಮಾಣನ ಪ್ರಾರಂಭ ಮಾಡಿರಿ ಅನ್ನೋ ಒಂದು ಮಾತು ಹೇಳಿದರು. ಆದರೆ ಅಲ್ಲಿ ನಮಗೊಂದು ಟೆಕ್ನಿಕಲ್ ಸಮಸ್ಯೆ ಬಂತು, ಟೆಂಡರ್ದು ಸಮಸ್ಯೆ ಬಂದಿದ್ದರಿಂದ ನೋಡ್ರಿ ದೇಣಿಗೆ ಏನಾದರೂ ಸಿಗ್ತದೇನೋ ನೋಡ್ರಿ ಅನ್ನೋ ಒಂದು ಮಾತನ್ನು ಹೇಳಿದರು. ಅದರ ಪ್ರಕಾರ ನಾವು ದೇಣಿಗೆ ಕಲೆಕ್ಟ್ ಮಾಡೋಕ್ಕೆ ಹೋದಾಗೆ ನಾ ಹೇಳಿದೆ, ಜಯರಾಜ್ ಸಿಂಗ್ ಅವರು ಮ ಮೊನ್ನೆ ಶ್ಯಾಮರಾಜ್ ಸಿಂಗ್ ಅವರು ಎರಡು ಕೋಟಿ ಒಂದು ರಥಕ್ಕೆ ನೀಡಿದರು. ಅವರಣ್ಣ ಜಯರಾಜ್ ಸಿಂಗ್ ಅವರು ಇನ್ನೊಂದು ರಥಕ್ಕೆ ಐವತ್ತು ಲಕ್ಷ ರೂಪಾಯಿ ನೀಡಿದರು.